ಎಸ್ ಆಕ್ಸಿಜನ್ ಸೌಲಭ್ಯವಿಲ್ಲದ ಸರ್ಕಾರಿ ಆಂಬ್ಯುಲೆನ್ಸ್ನಲ್ಲಿಯೇ ಮಗು ಸಾವನ್ನಪ್ಪಿರುವ ದಾರುಣ ಘಟನೆ ಮೈಸೂರು ಜಿಲ್ಲೆಯಲ್ಲಿ ನಡೆದಿದೆ. ನಂಜನಗೂಡಿನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಿಂದ ಮೈಸೂರಿನ ದೊಡ್ಡ ಆಸ್ಪತ್ರೆಗೆ ತೆರಳುತ್ತಿದ್ದ ವೇಳೆ ಮಗು ಮಾರ್ಗ ಮಧ್ಯದಲ್ಲಿ ಸಾವನ್ನಪ್ಪಿದೆ. ಹೆತ್ತ ಮಗು ಸಾವಿನಿಂದ ತಾಯಿಯ ರೋದನೆ ಮುಗಿಲು ಮುಟ್ಟಿದೆ. ನಂಜನಗೂಡು ಪಟ್ಟಣದ ಶ್ರೀರಾಂಪುರ ಬಡಾವಣೆಯ ರತ್ನಮ್ಮ ಮತ್ತು ಕುಮಾರ್ ಎಂಬ ದಂಪತಿ ಮಗು ಸಾವನ್ನಪ್ಪಿದೆ. ಕಳೆದ 17ನೇ ತಾರೀಕಿನಂದು ಹೆರಿಗೆಗಾಗಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರತ್ನಮ್ಮ ದಾಖಲಾಗಿದ್ರು. ಹೆರಿಗೆಯಾದ ಬಳಿಕ ಮಗು ನೀಲಿ ಬಣ್ಣಕ್ಕೆ ತಿರುಗಿದೆ. ನಂತರ ಮಗು ಸ್ಥಿತಿಯಿಂದ ಪೋಷಕರು ಕೂಡ ಆತಂಕಕ್ಕೆ ಒಳಗಾಗಿದ್ರು. ಕೂಡಲೇ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿನ ಮಕ್ಕಳ ಆಸ್ಪತ್ರೆಗೆ ರವಾನಿಸಲು ಮುಂದಾಗಿದ್ದಾರೆ. ಸರ್ಕಾರಿ ಆಸ್ಪತ್ರೆಯ ಆಂಬ್ಯುಲೆನ್ಸ್ನಲ್ಲಿ ಆಕ್ಸಿಜನ್ ಕೊರತೆ ತಿಳಿದಿದ್ದರೂ ಮೈಸೂರಿಗೆ ರವಾನಿಸಿದ್ದಾರೆಂದು ಆರೋಪ ಕೇಳಿಬಂದಿದೆ. ಮೈಸೂರಿಗೆ ತೆರಳುತ್ತಿದ್ದ ಮಾರ್ಗ ಮಧ್ಯದಲ್ಲಿ ಮಗು ಸಾವನ್ನಪ್ಪಿದೆ. ನಂಜನಗೂಡಿನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯತನ ಮಗುವಿನ ಸಾವಿಗೆ ಕಾರಣ ಅಂತ ಪೋಷಕರು ಆರೋಪಿಸಿದ್ದಾರೆ.
ಏನಾಯಿತು? ಏನು ಪ್ರಾಬ್ಲಮ್ ಆಯಿತು?
ಮಗು ಆರೋಗ್ಯವಾಗೇ ಇತ್ತು, ಅಳ್ತಿತ್ತು.
ಹ್ಞೂ
ಮತ್ತೆ ತಾಯಿ ಹತ್ರನೂ ತಕೋಗಿದ್ರು.
ಹ್ಞೂ
ತಕೋಗಿ ಅದು ತುಂಬ ಹೊಡೆದ್ರು ಮಗುಗೆ, ಹೊಡೆದು ಎಳ್ತಿತ್ತು ಅದು. ಆಮೇಲೆ ಇದು ನೀಲಿ ಬಣ್ಣ ಬಂದಿದೆ, ತಕ್ಷಣ ಕೊಡ್ಲಿಲ್ಲ ಅವರು.
ಹ್ಞೂ
ತುಂಬ ಲೇಟಾಗಿ ಕೊಟ್ಟರು, 1 ಗಂಟೆ 2 ಗಂಟೆ 3 ಗಂಟೆ ಟೈಮ್ ಲೇಟಾಗಿ ಕೊಟ್ಟರು.
ಹ್ಞೂ
ಆಗ ಮಗು ನೀಲಿ ಬಣ್ಣ ಬಂದಿದೆ, ಕರ್ಕೋಗಿ ಒಂದು ಸ್ವಲ್ಪ ಉಸಿರಾಟ ತೊಂದರೆ ಆಗಿದೆ ಅಂತಂದ್ರು.
ಹ್ಞೂ ಹ್ಞೂ
ಆವಾಗ ಆಂಬುಲೆನ್ಸ್ ಕರ್ಕೊ ಹೋದ್ರು. ಆವಾಗ ಆಂಬುಲೆನ್ಸ್ಲಿ ಆಕ್ಸಿಜನ್ ಇರಲಿಲ್ಲ.
ಆಕ್ಸಿಜನ್. ಹ್ಞೂ
ಆವಾಗ ಸಿಸ್ಟರು ಆಕ್ಸಿಜನ್ ಇಲ್ಲ ಸರ್ ಇಲ್ಲಿ ಅಂತ ಅಂದರು. ಅವರೇ ಮೇಲ್ಗಡೆ ಬಂದರು. ಆಗ ಡ್ರೈವರು ಮೇಡಮ್ ಹಾಕ್ತೀನಿ ಅಂತಂದ್ಬಿಟ್ಟು ಹೋಗಿ ಎಲ್ಲನೂ ಕೊಟ್ಟರು. ಅಲ್ಲೇನು ಬರಲಿಲ್ಲ. ಆಗ ಸರ್ ಈ ಮಗು ಆಕ್ಸಿಜನ್ ಇಲ್ದಾರೆ ಆಗಲ್ಲ ಸರ್, ಆಕ್ಸಿಜನ್ ಬೇಕಲ್ಲಪ್ಪ ಅಂತ ಸಿಸ್ಟರ್ ಅಂದರು. ಆಮೇಲೆ ಆಗ ಅವರು ತಿರ್ಗಾ ಹೋಗಿ ನೋಡಿದ್ರು, ಅದು ಬರಲಿಲ್ಲ. ಆಮೇಲೆ ಮೇಡಮ್ 20 ನಿಮಿಷ ಒಳಗೆ ಕರ್ಕೊಬರ್ತೀವಿ ಬೇಗ ಬಿಡಿ ಮೇಡಮ್ ಅಂತಂತಂದ್ರು. ಆಗ ಅಲ್ಲಿ ಕರ್ಕೊ ಹೋಗಿ ಕೊಟ್ಟ ತಕ್ಷಣ ಮಗು ತುಂಬ ಸೀರಿಯಸ್ ಆಗಿದೆ, ಹುಟ್ಟಿದ ತಕ್ಷಣ ಬೇಗ ತರಬೇಕಿತ್ತು, ಇಷ್ಟು ಲೇಟ್ ಆಗ್ತಾನೆ ಇದ್ದೀರಲ್ಲ, ತುಂಬ ಸೀರಿಯಸ್ಸು, ಹೇಳೋಕ್ಕಾಗಲ್ಲ ನಾವು ಅಂದ್ಬಿಟ್ಟು ಒಳಗಡೆಗೆ ಹಾಕಿದ್ರು.
ಹ್ಞೂ ತೀರೋಯ್ತಾ ಮಗು?
ಆಮೇಲೆ ಒಳಗಡೆ ಹೋಗಿ ಎಲ್ಲ ಹಾಕಿದ್ರು ಮಿಷಿನೆಲ್ಲ, ದೊಡ್ಡ ಮಿಷಿನ್ಗೆ ಹಾಕಿವಿ ಅಂತಂದ್ರು. ಆಮೇಲೆ ಆಗ ಅಲ್ಲಿ ನೋಡ್ಬಿಟ್ಟು ತುಂಬ ಮಗುಗೆ ರಕ್ತಸ್ರಾವ ಆಗಿದೆ, ಮಿದ್ಲು ಎಲ್ಲ ಅಮುಕ್ಬಿಟ್ಟು ಡೆಲಿವರಿ ಮಾಡೋದು ಆ ಥರ ಮಾಡ್ಬಿಟ್ಟಿದಾರೇನೋ, ರಕ್ತಸ್ರಾವ ಆಗಿದೆ ಮಗುಗೆ ಅಂತ ಅಂತಂದ್ರು.
ಹ್ಞೂ ಹ್ಞೂ
ಆಮೇಲೆ ಆವಾಗ 5 ಗಂಟೆ ಅಷ್ಟೊತ್ತಿಗೆ ತೀರೋದ್ರು.
ಯಾರು ಕಾರಣ ಇದಕ್ಕೆ? ಮಗು ಸಾವಿಗೆ ಯಾರು ಕಾರಣ?
ಮಗು ಸಾವಿಗೆ ಸಿಸ್ಟರ್ಗಳು ಕಾರಣ.
ನಿಮ್ಮ ಹೆಸರೇನಮ್ಮ?
ವೀಣಾ.
ಸರ್ಕಾರ ಆರೋಗ್ಯ ಸೇವೆಗೆ ಕೋಟಿ ಕೋಟಿ ಖರ್ಚು ಮಾಡಿದ್ರು ಅದು ಕಡತಕ್ಕಷ್ಟೇ ಸೀಮಿತ ಅನ್ನೋದನ್ನ ಈ ಘಟನೆ ಸ್ಪಷ್ಟಪಡಿಸಿದೆ. ಬದುಕಿ ಬಾಳಬೇಕಾದ ಪುಟ್ಟ ಕಂದಮ್ಮ ಮಾರ್ಗ ಮಧ್ಯದಲ್ಲೇ ಆಕ್ಸಿಜನ್ ಸಿಗದೆ ಸಾವನ್ನಪ್ಪಿರುವುದು ವ್ಯವಸ್ಥೆಗಿಡಿದ ಕೈಗನ್ನಡಿಯಾಗಿದೆ.
ಬಿಟ್ಟೋಗ್ಬೇಡ.